ಆತ್ಮೀಯ ವೀಕ್ಷಕರೇ, ಒಂದೇ ನಿಮಿಷದಲ್ಲಿ ದೇಹವನ್ನು ತಂಪಾಗಿಸುವಂತಹ ಬಗೆ ಈ ಒಂದು ಬೇಸಿಗೆಗೆ ಒಳ್ಳೆಯ ಡ್ರಿಂಕನ್ನು ನಾನು ಹೇಳ್ಕೊಡ್ತೇನೆ. ಅದುವೇ ಗೋಧಿ ಹುಲ್ಲಿನ ರಸ. ಗೋಧಿ ಹುಲ್ಲನ್ನು ನಾವೇ ಬೆಳ್ಕೊಳ್ಬೋದು. ಅದನ್ನು ಮೊಳಕೆ ಬರಿಸಿ ನಾವು ಟ್ರೇಯಲ್ಲಿ ಹಾಕಿ ಹುಲ್ಲು ಬಂದಾಗೆ ಅದನ್ನು ಕಟ್ ಮಾಡಿ ಜ್ಯೂಸ್ ಮಾಡಿ ಕುಡಿಯುವಂಥದ್ದು. ಆಮೇಲೆ ಅದು ಒಂದು ವಾರ ಬಿಟ್ಟು 15 ದಿವಸ ಬಿಟ್ಟು ಆ ಟ್ರೇ ಮತ್ತೆ ಸಿಗುತ್ತೆ, ಮತ್ತೆ ಉಪಯೋಗಿಸ್ಬೋದು. ಅಲ್ಲಿವರೆಗೆ ಬೇರೆ ಟ್ರೇ ಒಂದು 10 ಟ್ರೇ ಮಾಡ್ಕೊಂಡ್ಬಿಟ್ರೆ ನಾವೇ ಗೋಧಿ ಹುಲ್ಲಿನ ಒಂದು ಗಿಡವನ್ನು ಬೆಳೆಸಿ ಅದರ ರಸವನ್ನು ಕುಡಿಬೋದು. ಬೇಕಾದರೆ ಜೋನಿ ಬೆಲ್ಲವನ್ನು ಸ್ವಲ್ಪ ಹಾಕ್ಕೊಳ್ಬೋದು ಅನ್ನುವಂಥ ಮಾತನ್ನು ಹೇಳ್ತಾ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಗೋಧಿ ಹುಲ್ಲಿನ ತಾಜಾ ರಸವನ್ನು ಕುಡಿಯಿರಿ, ದೇಹವನ್ನು ತಂಪಾಗಿಟ್ಕೊಳ್ಳಿ, ಹಿಮೋಗ್ಲೋಬಿನ್ ಅಂಶವನ್ನು ಹೆಚ್ಚು ಮಾಡಿಕೊಳ್ಳಿ, ಜೊತೆಗೆ ಉರಿಮೂತ್ರವನ್ನು ಕಡಿಮೆ ಮಾಡಿ, ಜೊತೆಗೆ ಮಲಬದ್ಧತೆ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. Because ಈ ಹುಲ್ಲಿನ ರಸದಲ್ಲಿ ಸಾಕಷ್ಟು ನಾರಿನಾಂಶ ಇದೆ ಆತ್ಮೀಯರೇ. ಹಾಗೆಯೇ ಅದು ಒಂದು ವೇಳೆ ಗೋಧಿ ಹುಲ್ಲಿನ ಈ ಒಂದು ತಾಜಾ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ, ಎಲ್ಲರೂ ಟೆರೇಸಲ್ಲಿ ಮಾಡ್ಕೊಳ್ಬೋದು. ಸಾಧ್ಯ ಆಗಿಲ್ಲ ಅಂದರೆ ಗೋಧಿ ಹುಲ್ಲಿನ ಪುಡಿ ಸಿಗುತ್ತೆ. ಅದಕ್ಕೆ 100 ಮಾರ್ಕ್ಸ್ ಆದರೆ ಯಾವುದಕ್ಕೆ ಗೋಧಿ ಹುಲ್ಲಿನ ರಸಕ್ಕೆ, ಗೋಧಿ ಹುಲ್ಲಿನ ಪುಡಿಗೆ ಒಂದು 60 ಮಾರ್ಕ್ಸ್ ಅಥವಾ 50 ಮಾರ್ಕ್ಸ್ ಅಷ್ಟೇ. ಈ ಗೋಧಿ ಹುಲ್ಲಿನ ಪುಡಿಯನ್ನು ಜ್ಯೂಸ್ ಮಾಡಿಕೊಂಡು ಕುಡಿಬೋದು ಅನ್ನುವಂತಹ ಮಾತನ್ನು ಹೇಳ್ತಾ ತಮಗೆಲ್ಲರಿಗೂ ವಂದನೆಗಳು.